ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೊತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ವಾರೇ ವಾಹ್ ಸಿದ್ದರಾಮಣ್ಣ, ನಿಮ್ಮ ಮುಸಲ್ಮಾನ ಪ್ರೇಮಕ್ಕೆ ಮೆಚ್ಚದೆ ನಾನು. ನಿಮಗೆ ಗಿಫ್ಟ್ ಆಗಿ ಒಂದು ಬುರ್ಖಾ, ಒಂದು ಹಿಜಾಬ್ ಮತ್ತು ಒಂದೊಳ್ಳೆ ಡಾಟೆಡ್ ಟೋಪಿ ಕಳಿಸೋಣ ಅನ್ನೋಷ್ಟು ಹಿಗ್ಗಾಗ್ಬಿಟ್ಟ ನೋಡ್ರಿ ನನಗೆ. ಸಿದ್ದರಾಮಣ್ಣ, ನಿಮ್ಮ ಒಂದೊಂದು ನಡೆ ನೋಡ್ಲಿಕ್ಕತ್ತಿದ್ರೆ ಏನು ಅನಿಸ್ತದ ಗೊತ್ತಾ ನನಗೆ? ಒಂದು, ನೀವರೇ ಮುಸ್ಲಿಮ್ರಾಗಿ ಹುಟ್ಟಬೇಕಾಗಿತ್ತು, ಇಲ್ಲಂದ್ರೆ ನಾವರೇ ಕಡಿಕ ಮುಸ್ಲಿಮ್ರಾಗಿ ಹುಟ್ಟಬೇಕಾಗಿತ್ತು ಅಂತ ಅನಿಸ್ತದ ನೋಡ್ರಿ. ಇದನ್ನು ರಾಮ ರಾಜ್ಯ ಅನ್ಬೇಕು, ರಹೀಮ ರಾಜ್ಯ ಅನ್ಬೇಕು, ಒಂದು ಗೊತ್ತಾಗಲಾಗದ. ಈ ಬರಗಾಲದಾಗ ಅಧಿಕ ಮಾಸ ಅನ್ನೋ ಗಾದೆಗ ದಿನಕ್ಕೊಂದು ಎಕ್ಸಾಂಪಲ್ ಕೊಡ್ತಾರ ನಮ್ಮ ಸಿದ್ದರಾಮಯ್ಯನವರು. ರಾಜ್ಯ ಬರಗಾಲದಿಂದ ಬರಗೆಟ್ಟು ಹೋಗ್ಲಿಕ್ಕತ್ತದ, ಗ್ಯಾರಂಟಿ ಶೋಕಿಯಿಂದ ಖಜಾನೆ ಎಲ್ಲ ಖಾಲಿ ಆಗ್ಲಿಕ್ಕತ್ತದ, ಕೆರೆಗಳೆಲ್ಲ ಬತ್ ಹೋಗ್ಯಾವ, ಅಭಿವೃದ್ಧಿ ಕೆಲಸ ಅಂತೂ ನಿಂತಲ್ಲೇ ನಿಂತು ಬಿಟ್ಟದ. ಆದ್ರ ಊರ್ ಮ್ಯಾಲ ಊರು ಬಿದ್ರು ಶಾನಭೋಗ್ರು ಸಾಲಿಗೆ ಏನಾಗಬೇಕು ಅಂತಾರ ನಮ್ಮ ಸಿದ್ದರಾಮಯ್ಯನವರು. ಈ ನಡಾವಳಿ ಕಾಪಿ ನೋಡ್ರಪ್ಪ. ರಾಜ್ಯದಾಗಿರೋ ನಾಲ್ಕುನೂರ ಹದಿನಾರು ವಕ್ಫ್ ಆಸ್ತಿಗಳ ಸಂರಕ್ಷಣೆ ಸಲುವಾಗಿ ಕಂಪೌಂಡ್ ಗೋಡೆ ನಿರ್ಮಾಣ ಮಾಡ್ಲಿಕ್ಕಂತ ಮೂರು ಸಾವಿರದ ನೂರ ಎಂಬತ್ನಾಲ್ಕು ಲಕ್ಷ ಅನುದಾನ ಮಂಜೂರು ಮಾಡ್ಯಾರಂತ. ಅಂದ್ರ ಮುಸಲ್ಮಾನರ ಮಸೀದಿ, ಮದರಸ, ಸ್ಮಶಾನ ಎಟ್ಸೆಟ್ರಾ ಎಟ್ಸೆಟ್ರಾ ಎಲ್ಲೆಲ್ಲ ಅದಾವಲ್ಲ ಅದನ್ನೆಲ್ಲ ರಕ್ಷಣೆ ಮಾಡ್ಲಿಕ್ಕಂತ ಕಂಪೌಂಡ್ ಹಾಕ್ತಾರಂತ. ಅದಕ್ಕೆ ಮೂವತ್ತೊಂದು ಕೋಟಿ ಅನುದಾನ ಬೇರೆ ಅಂತ. ಸಿದ್ದರಾಮಣ್ಣ, ಇಂಥ ಟೈಮ್ನಾಗೂ ಮುಸಲ್ಮಾನರ ಓಲೈಕೆ ಮಾಡಬೇಕಾ? ಅಲ್ಲಿ ನೋಡ್ರಿ, ಉತ್ತರ ಪ್ರದೇಶದಾಗ ಯೋಗಿಜಿ ವಕ್ಫ್ ಆಸ್ತಿಗಳು ಏನೇನದಾವ ಅದ್ರದ್ದು ಹಿಸ್ಟ್ರಿ ಎಲ್ಲ ಜಾಲಾಡ್ಲಿಕತ್ತಾರ. ಅದೇ ನಮ್ಮ ಸಿದ್ದರಾಮಯ್ಯನವರು ಇಲ್ಲಿ ಕಂಪೌಂಡ್ ಕಟ್ಟಿಸ್ಲಿಕತ್ತಾರ, ಅದು ಕೋಟಿಗಟ್ಟಲೆ ಖರ್ಚು ಮಾಡಿ. ಯಾಕೆ ಹೇಳ್ರಿ? ಅಕಸ್ಮಾತ್ ಅಲ್ಲೇನರೇ ಗುಡಿನೋ ಅಥವಾ ದೇವರ ಮೂರ್ತಿನೋ ಇರುವುದು ಸಿಕ್ಬಿಟ್ರ, ಗೊತ್ತಾಗ್ಬಿಟ್ರ ಆಮೇಲೆ ತಮ್ಮ ಬಾಂಧವರಿಗೆ ನಷ್ಟ ಆಗ್ಬಿಡ್ತದಲ್ಲ, ಅದಕ್ಕೆ ಒಂದು ಕಂಪೌಂಡ್ ಹಾಕಿ ಕಾಪಾಡ್ಲಿಕತ್ತಾರ. ಅಷ್ಟೇ ಯಾಕೆ ಸಿದ್ದಣ್ಣ, ವಕ್ಫ್ ಆಸ್ತಿ ಎಲ್ಲೆಲ್ಲದಲ್ಲ ಅಲ್ಲೆಲ್ಲ ಪೊಲೀಸ್ ಸೆಕ್ಯೂರಿಟಿನೂ ಹಾಕಿಸ್ಬಿಡ್ರಿ. ಹಿಂದೂಗಳು ಒಂದು ಕಿಲೋಮೀಟರ್ ಸುತ್ತಳತೆದಾಗ ಅಲ್ಲೆಲ್ಲಿಯೂ ಅಡ್ಡಾಡುವಂಗಿಲ್ಲ ಅಂತ ರೂಲ್ಸ್ನೂ ಮಾಡಿಬಿಡ್ರಿ. ಬಿಡ್ರಪ್ಪ, ಬೈದು ಬೈದು ನಮಗೇ ಬೇಸರ ಆಗ್ತದ ಹೊರತು ಅವೆಲ್ಲ ನಮ್ಮ ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ಅಂಟತಾವ ಹೇಳ್ರಿ. ಈ ಬೆರಳು ಕೊಟ್ರ ಹಸ್ತ ನುಂಗವ್ರನ್ನ ನೋಡಿರಲ್ಲ ನೀವು, ಆದ್ರ ಹಸ್ತ ತೋರ್ಸಿದ್ರ ಬೆರಳು ಕಚ್ಚವ್ರನ್ನ ಎಲ್ಲರ ನೋಡಿರ ನೀವು? ಇಲ್ಲದ ನೋಡ್ರಿ ಖದೀಮ. ಬಾಂಧವರಿಗೆ ಸಲಗಿ ಕೊಟ್ಟಿದ್ದು ಜಾಸ್ತಿ ಆಯಿತು ಅಂತ ಇವತ್ತು ಪೊಲೀಸರಿಗೆ ಭಾಳ ಚಂದ ಅರ್ಥ ಆಗಿರ್ತದೆ.
ನಮ್ಮ ಈ ಬೆಂಗಳೂರಿನ ಕೆಲವೊಂದು ಏರಿಯಾಗಳ್ದ್ರಾಗ ಮುಸಲ್ಮಾನರಿಗೆ ಟ್ರಾಫಿಕ್ ರೂಲ್ಸ್ ಎಲ್ಲ ಅಪ್ಲೈನೇ ಆಗೋದಿಲ್ಲ. ಹೇ, ಬೆಂಗಳೂರು ಅಷ್ಟೇ ಯಾಕ್ರಿ, ಇಡೀ ದೇಶದಾಗ ಇದೇ ಕತಿ ಅಂತೀರೋ ಏನೋ ನೀವು. ಹೌದು, ಅದನ್ನು ಖರೆ ಅದ ಬಿಡ್ರಿ. ಇವರು helmet ಹಾಕೊಳ್ಳೋದಿಲ್ಲ. ಹ್ಞೂ, ತಲಿಗೇರ ಮತ್ತು ತಲಿಗೆ helmet ಹಾಕೊಳಕ ಒಪ್ಪಂಗಿಲ್ಲ, ಸಿಗ್ನಲ್ ಫಾಲೋನು ಮಾಡಲ್ಲ. ಒಂದು ಗಾಡಿಯಾಗ ಮೂರ್ನಾಲ್ಕು ಮಂದಿ ಗೊಯ್ ಅಂತ ಹೋಗ್ಬಿಡ್ತಾರ, ಕೇಳಂಗಿಲ್ಲ. ಲೈಸೆನ್ಸ್ ಇರುವುದಿಲ್ಲ, ಗಾಡಿ ದಾಖಲೆನೂ ಇರುವುದಿಲ್ಲ, ಆದರೂ ಪೊಲೀಸರು ಮುಟ್ಟೋದಿಲ್ಲ. ಇದೇ ರೂಢಿ ಆಗಿ ಆಗಿ ಹೆಚ್ಕೊಂಡು ಬಿಟ್ಟಾರ ನೋಡ್ರಿ ಇವರು.
ಏನಮ್ಮ, ಏನ್ ಹೇಳಿದೆ ಹೇಳಮ್ಮ, ಏನ್ ಹೇಳ್ಬೇಕು ಹೇಳಿ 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 ಹೇಳಿ. ಏಯ್ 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 ಏಯ್, ಪೊಲೀಸರು ಕಚ್ತೀಯ ನೀನು? ಏನಕ್ಕೆ ಪೊಲೀಸರಿಗೆ ಏನಕ್ಕೆ ಕಚ್ತೀಯ? ಏನಕ್ಕೆ ಕಚ್ಚಿದ್ ನೀನು? ಕಚ್ಚಿದ್ ಏನಕ್ಕೆ ಪೊಲೀಸರಿಗೆ? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಏನು ಹೇಳು ಹೇಳು.
ಅರ್ಜೆಂಟ್ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ.
ಕಚ್ಚಿದ್ ಏನಕ್ಕಮ್ಮ ನೀನು?
ನನ್ ಕೀ ಯಾಕೆ ತಗೊಂಡ್ರು?
ಏನಕ್ಕೆ ನಿನ್ಗೆ ಅವ್ರಿಗೆ ನಿಲ್ಸಕ್ಕೆ ಅದು ಕೆಲಸ ಇದೆ, ಅಧಿಕಾರ ಇದೆ, ನಿಲ್ಸೋ ಅಧಿಕಾರ ಇದೆ.
ಏನ್ ಮಾಡಿದೆ? ವೈರಲ್ ಆಗ್ಲಿ.
ಈಗ ನೋಡ್ರಪ್ಪ, ಸೈಯದ್ ಶಫಿ ಅನ್ನೋ ಬಾಂಧವ ಒಬ್ಬ trafficpolice ಕೈ ಅಡ್ಡ ಹಾಕಿದಕ್ಕೆ ಕೈದು ಬಟ್ಟೆ ಕಚ್ಬಿಟ್ಟಾನ. ವಿಲ್ಸನ್ ಗಾರ್ಡನ್ನ ಟ್ರಾಫಿಕ್ ಪೊಲೀಸರ ಕೈಯಾಗ ಸಿಕ್ಕಾಕೊಂಡಾನ ಈ ಆಸಾಮಿ. ಡಾಕ್ಯುಮೆಂಟ್ ತೋರಿಸು ಅಂದ್ರೆ ತಪ್ಪಿಸ್ಕೊಂಡು ಓಡ್ ಹೋಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಪೊಲೀಸರು ಕೀ ಕಸ್ಕೊಂಡು ಗಾಡಿ ಸೈಡಿಗೆ ಹಾಕ್ಲಿಕ್ಕತ್ತಿದ್ರ ಇವ ಪೊಲೀಸರದ್ದು ಕೈ ಬೆರಳೆ ಕಚ್ಚಿಬಿಡ್ತಾನ. ಕಚ್ಚಿ ತಪ್ಪಿಸ್ಕೊಂಡು ಹೋದವನ ಈಗ ಪೊಲೀಸ್ ಸ್ಟೇಷನ್ ಕಂಬಿ ಕಚ್ಲಿಕತ್ತ ನೋಡ್ರಿ. ವಿಡಿಯೋ ಮಾಡಿರೋ ಮಂದಿನೇ ಈಗ ಐ ವಿಟ್ನೆಸ್. ಇನ್ ಮ್ಯಾಲರೆ ಬಾಂಧವರಿಗೆ ಟ್ರಾಫಿಕ್ನ್ಯಾಗ ಸ್ವಲ್ಪ ನಟ್ಟು ಬೋಲ್ಟು ಟೈಟ್ ಮಾಡಿಬಿಡ್ಬೇಕು, ಇಲ್ಲಂದ್ರೆ ಇವತ್ತು ಕೈ ಕಚ್ಚಾರ ನಾಳೆ ತಲೆ ತೆಗೆದ್ರು ಏನು ಆಶ್ಚರ್ಯ ಇಲ್ಲ. ಏನಂತೀರಿ ಹೇಳ್ರಿ ನೀವು? ಅಲ್ರಿ, ಅವತ್ತು ರಾಮ ಮಂದಿರಕ್ಕೆ ನಾವು ಹೋಗಲ್ಲ ನಾವು ಹೋಗಲ್ಲ ಅಂತ ಕತ್ತಿದ್ರಲ್ಲ, ಅವರೆಲ್ಲ ಈಗ ಒಬ್ರೊಬ್ಬರಾಗಿ ayodhya ಗೆ ಟಿಕೆಟ್ ಬುಕ್ ಮಾಡ್ಲಿಕತ್ತಾರ. Delhi C M Arvind Kejriwal, Punjab C M Bhagwant Mann ಇಬ್ರೂ ಕುಟುಂಬ ಸಮೇತ ನಿನ್ನೆ ayodhya ಗೆ ವಿಸಿಟ್ ಹಾಕ್ಯಾರ ನೋಡ್ರಿ. kejriwal ಮೊನ್ನೆ ಮೊನ್ನೆ ಇಂಡಿಯಾ ಅಲಯನ್ಸ್ ಜೋಡಿ ಸಂಬಂಧ ಕಿತ್ಕೊಂಡು ಇವತ್ತು ರಾಮನೆದುರು ಕೈ ಮುಕ್ಕೊಂಡು ನಿಂತಿರೋದು ನೋಡಿದ್ರೆ ಇದು ಯಾಕೋ ವರ್ಷೆ ಬದಲಾಗೋ ಲಕ್ಷಣ ಅಂತ ಅನಿಸ್ಲಿಕತ್ತದಲ್ರಿ. ಶ್ರೀರಾಮ ಬ್ಯಾರೆ ಅಲ್ಲ, ಮೋದಿಜಿ ಬ್ಯಾರೆ ಅಲ್ಲ. ಹೆಂಗರೆ ಮಾಡಿ ನನ್ನನ್ನು ಇಡೀ ಕತ್ರಿಯಿಂದ ಪಾರ್ ಮಾಡು ಶ್ರೀರಾಮ ಅಂತ ಬೇಡ್ಕೊಂಡಿರಬಹುದೇನೋ ನಮ್ಮ kejriwal. ಆದ್ರ ಆರ್ ಆರ್ ನೋಟಿಸ್ ಕೊಟ್ಟರು ತಪ್ಪಿಸ್ಕೊಂಡು ಓಡಾಡ್ಲಿಕ್ಕತ್ತಿರೋ kejriwal ಅವ್ರನ್ನ ಈಗ ಮೋದಿಜಿನೂ ಕಾಪಾಡಕ್ಕಾಗಲ್ಲ, ಶ್ರೀರಾಮನೂ ಕಾಪಾಡ್ಲಿಕ್ಕಾಗಲ್ಲ. ಭ್ರಷ್ಟರನ್ನ ಕಾಪಾಡಿದ್ರ ರಾಮರಾಜ್ಯ ಸ್ಥಾಪನೆ ಹೆಂಗಾಗ್ತದ ಹೇಳ್ರಿ? No way, you are too late Mister Kejriwal ಅಂತ ಶ್ರೀರಾಮ ಮನಸ್ಸಲ್ಲಿ ಹೇಳ್ಕೊಂಡಿರ್ತಾನ ನೋಡ್ರಿ. ಏನಂತೀರಪ್ಪ? ಲಾಸ್ಟಿಗೆ ಇವತ್ತೊಂದು ಭಾರಿ ವಿಡಿಯೋ ನೋಡ್ಬಿಟ್ರಿ. ತೊಂಬತ್ತೈದು ವರ್ಷದ ಆಯಿ ಏನ್ ಚಂದ ಕಾರ್ ಓಡಿಸ್ಲಿಕತ್ತಾರ ನೋಡ್ರಿ.
मैं दादी को गाड़ी चलाना सिखा रहा हूँ। दादी थम्स अप। <laughs> दादी रुको, कैसा लग रहा है आपको गाड़ी चला के?
डर लगनी ही। आपने दादी सुनो, पहली बार चलाई ना आपने गाड़ी जिंदगी में? पहली बार। आगे देख के बात करो ना। <laughs> है? और और क्या क्या चला रखा है? बोलो तो सही।
ಸುಮಿತ್ ನೇಗಿ ಅನ್ನೋರು ತಮ್ಮ ಆಯಿ ಕಾರ್ ಓಡಿಸೋ ವಿಡಿಯೋ ಮಾಡಿ ಅದನ್ನು ಇನ್ಸ್ಟಾಗ್ರಾಮ್ನಾಗ ಹಾಕಿದ್ರಪ್ಪ. ಅದು ಫುಲ್ ವೈರಲ್ ಆಗಿ ನಾಗಾಲ್ಯಾಂಡಿನ ಮಿನಿಸ್ಟ್ರುಗಳೆಲ್ಲ ಟ್ವಿಟರ್ನಾಗ ಶೇರ್ ಮಾಡ್ಕೊಂಡು ಬಿಟ್ಟಾರ. ಇಂಥವ್ರನ್ನ ನೋಡಿದ್ರ ನಮ್ಮ ಜೀವನೋತ್ಸವ ಹೆಚ್ಚಾಗ್ತದಲ್ಲೇನ್ರಿ? ಬದುಕ್ಲಿಕ್ಕೆ ಮತ್ತಿಷ್ಟು ಹುಮ್ಮಸ್ಸು ಸಿಗ್ತದೇನ್ರಿ? ಕಮೆಂಟ್ ಮಾಡಿ ಹೇಳ್ರಲ್ಲ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.